ಪಾಠ ಎರಡು, ಆ, ಪ್ರಾಣಿಗಳಲ್ಲಿ ಪೋಷಣೆಯನ್ನು ಪಾಠ ಅಧ್ಯಯನ ಮಾಡೋದು. ಪೋಷಣೆ ಅಂದ್ರೆ ನಾವು ಆಹಾರ ಹೇಗೆ ಸೇವಿಸ್ತೇವೆ ಅನ್ನೋದು ಪೋಷಣೆ. ಈಗ ನಾವು ಜೀರ್ಣಾಂಗ ವ್ಯವಸ್ಥೆ, ಜೀರ್ಣಾಂಗ ವ್ಯವಸ್ಥೆ ಅಂದ್ರೆ ನಾವು ತಿಂದ ಆಹಾರ ಹೇಗೆ ಜೀರ್ಣವಾಗಿ ಹೋಗ್ತೈತೆ ಅನ್ನೋದು ನೋಡೋಣ. ಈಗ ನಾವು ಮಾನ್ ಜೀರ್ಣಾಂಗದ ಬಗ್ಗೆ ನೋಡೋಣ. ಮಾನವನ ಜೀರ್ಣಾಂಗ ಇದು ಬಾಯಿಯ ಕುಹರ. ಬಾಯಿಯ ಕುಹರ ಅಂದ್ರೆ ನಾವು ಬಾಯಿಯಿಂದನ ಆಹಾರ ಸೇವನೆ ಮಾಡ್ತೀವಿ ಇಲ್ಲೋ, ಬಾಯಿಯ ಕುಹರ. ಬಾಯಾಗ ನಾವು ಅನ್ನ ಇಟ್ರ ಮತ್ತೆ ಲಾಲಾರಸ ಗ್ರಂಥಿ. ಲಾಲಾರಸ ಗ್ರಂಥಿ ನಾವು ಊಟ ಹಂಗ ನುಂಗ್ತಾವು ಇಲ್ಲ, ಅದನ್ನ ಕಚ್ಚಿ ತಿಂತೇವ್ ಇಲ್ಲೋ, ಅದ್ರ ಜೊತೆ ಲಾಲಾರಸ, ಲಾಲಾರಸ ಅಂದ್ರೆ ಉಗುಳು, ಅದನ್ನು ಮಿಕ್ಸ್ ಆಗಿ ಲಾಲಾರಸ ಮತ್ತು ಆಹಾರ ಮಿಕ್ಸ್ ಆಗಿ ಅನ್ನನಾಳಕ್ಕೆ ಬರ್ತೈತಿ. ಅನ್ನನಾಳ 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 ಅಂದ್ರೆ ಈಗ ನಾವು ಆಹಾರ ಮತ್ತು ಲಾಲಾರಸ ಸೇರಿ ಅನ್ನನಾಳಕ್ಕೆ ಬರ್ತೈತಿ. ಅನ್ನನಾಳದಿಂದ ಜಠರ, ಜಠರದಿಂದ ಜಠರದಿಂದ ಮತ್ತು ಸಣ್ಣ ಕರಳಿಗೆ ಬರ್ತೈತಿ. ಸಣ್ಣ ಕರ ಸಣ್ಣ ಕರ ಈಗ ನಾವು ಇಲ್ಲಿ ಹಲ್ಲಿಂದ ಲಾಲಾರಸ ಕೂಡಿ ಎಲ್ಲ ಜೀರ್ಣ ಆಗಿ ಇಲ್ಲಿ ಬಂದಿರ್ತೈತಿ. ಜಠರಕ್ಕೆ ಬಂದು ಮತ್ತೆ ಸಣ್ಣ ಕರ, ಸಣ್ಣ ಕರದ್ರು ಪ್ರೋಟೀನ ವಿಟಮಿನ್ ಹಿಂಗೆ ಏನ್ರ ಇರ್ತಾವಲ್ಲ ಅದನ್ನೆಲ್ಲ ಜಕ್ಕೋತೈತಿ. ಜಕ್ಕೊಂಡು ದೊಡ್ಡ ಕರಳಿಗೆ ಬರ್ತೈತಿ. ದೊಡ್ಡ ಕರ ಏನು ಮಾಡ್ತೈತಿ ಅಂದ್ರೆ ಸಣ್ಣ ಕರಳಿಗೆ ಜಕ್ಕೊಂಡಿರ್ತೈತಿ ಲಾಲಾರಸ. ಆದ್ರೆ ಇದು ಮತ್ತೆ ಏನಾದರೂ ಉಳಿದಿದ್ರೆ ಜೀರ್ಣ ಮಾಡೋದು ಅದು ಮಾಡಿ ಅದು ಗುದದ್ವಾರ. ಗುದದ್ವಾರ ಅಂದ್ರೆ ನಮಗೆ ಬ್ಯಾಡದ ವಸ್ತು. ಅಂದ್ರೆ ಈಗ ಇದ್ರೊಳಗೆ ನಾವು ಜೀರ್ಣ ಹಿಂಗೆಲ್ಲ ಮಾಡ್ಕೋತೇವೆ, ಬ್ಯಾಡದ ವಸ್ತುನ ಗುದದ್ವಾರದಿಂದ ಕಳಿಸ್ತೇವೆ. ಇದು ಮಾನವನ ಜೀರ್ಣಾಂಗ. ಈಗ ನಾವು ಬಾಯಿ ಮತ್ತು ಬಾಯಿಯ ಕೋರದ ಬಗ್ಗೆ ತಿಳ್ಕೊಂಡು, ಬಾಯಿ ಬಾಯಿ ಅಂದ್ರೆ ಈಗ ಏನ ಬಾಯಿ ಅಂದ್ರೆ ಆಹಾರ ಸೇವಿಸಾಕ್ ಬೇಕು ನಮ್ಗೆ ಬಾಯಿ. ಈಗ ನಾವು ಬಾಯಿ ಹಲ್ಲು, ಈಗ ನಾವು ಬಾಯಿನ ಹಲ್ ಬಾಯಿಂದ ನಾವೆಲ್ಲ ತಿಂತೇವೆ. ಬಾಯಿ ಒಳಗ ಏನಿರ್ತೈತಿ? ಹಲ್ಲು ನಾಲಿಗೆ ಇರ್ತಾವ. ನಾವೀಗ ಹಲ್ಲದ ಬಗ್ಗೆ ಬಾಯಿಯ ಕೋರ ಅಂದ್ರೆ ಹಲ್ಲದ ಬಗ್ಗೆ ತಿಳ್ಕೊಂಡು, ಹಲ್ಲಂದ್ರ ಮುಂದೆ ಈಗ ನಾಲ್ಕು ಹಲ್ಲು ಇರ್ತಾವ. ಇವಕ್ಕ ಬಾಚಿ ಹಲ್ಲು ಅಂತ ಕರಿತೇವೆ ನಾವು ಈ ನಾಲ್ಕು ಹಲ್ಲಿಗೆ. ಬಾಚಿ ಹಲ್ಲು ಏನು ಮಾಡ್ತಾವ ಅಂದ್ರೆ ಈಗ ನಾವು ಆ್ಯಪಲ ಬನಾನ ತಿನ್ನಾಕ ಕ ಮೊದಲ ನಾವು ಈ ಹಲ್ದಿನ ಕಡ್ ತಿಂತೇವೆ, ಈ ಹಲ್ದಿಂದನ. ಅವಾಗ ನಾವು ಇವ ಚೂಪ್ ಇರ್ತಾವ, ಈಗ ತಿಂತೋ ಇಲ್ಲೋ ನಾವು ಇತ್ತಲೇನ ಫಸ್ಟ್ ನಾವು ಇತ್ತಲೇನ ಕಡ್ ತಿಂತೇವೋ ಡೈರೆಕ್ಟ್ ಇದಕ್ಕೆ ತಿಂತೇವ? ಫಸ್ಟ್ ಇದ್ಲೇನ ಕಡಿತೇವಲ್ಲ, ಇದರಿಂದ ಮತ್ತೆ ಕಿರು ತವಡೆಯಿಂದ ಇದನ್ನ ಮಾಡ್ತೇವೆ ಜೀರ್ಣ. ಆಮೇಲೆ ಎಷ್ಟು ಕೋರೆ ಹಲ್ಲು ನಾಲ್ಕು ಅದಾವ, ಕೆಳಗೆ ಎರಡು ಮೇಲೆರಡು. ಕೋರೆ ಹಲ್ಲು ಏನು ಮಾಡ್ತಾವ ಅಂದ್ರ ಇದು ಇದು ಇದಕ್ಕಿದ್ರನು ಬಿರುಸು ಚೂಪಾಗಿರ್ತೈತಿ,
ಕೆಳಗೆ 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 ಕೆಳಗೆ.
ದ ಇದಕ್ಕಿದ್ರನು ಚೂಪಾಗಿರ್ತೈತಿ ಕೋರೆ ಹಲ್ಲು. ಮತ್ತು ಕೋರೆ ಹಲ್ಲು ಕೆಳಗೆ ಎರಡು ಇರ್ತಾವ, ಮೇಲೆ ಎರಡು ಇರ್ತಾವ. ಕಿರುದವಡೆ, ಕಿರುದವಡೆ ಅಂದ್ರ ಈಗ ನಾವು ಆಹಾರ ಜೀರ್ಣ ಮಾಡೋದು ಇದರಿಂದ. ಈಗ ಊಟ ಮಾಡುವಾಗ ನಾವು ಇದನ್ನ ಇತ್ತಲೇನ ಕಡಿತೇವೆ. ಮತ್ತು ಕಿರುದವಡೆ ನಾಲ್ಕು ಹಲ್ಲು ಇರ್ತಾವ, ಮ್ಯಾಲ ನಾಲ್ಕು ಹಲ್ಲು ಇರ್ತಾವ. ಮತ್ತು ಲಾಸ್ಟ್ನೇದು ದವಡೆ ಹಲ್ಲು. ದವಡೆ ಹಲ್ಲನ್ನು ನಾವು ತಿನ್ನೋದಕ್ಕೆ ಆಹಾರಕ್ಕೆ ಇದನ್ನ ಮಾಡ್ತೇವೆ. ದವಡೆ ಹಲ್ಲುನು ಕೆಳಗೆ ಆರು ಇರ್ತಾವ, ಮ್ಯಾಲ ಆರು. ಒಟ್ಟು ನಮ್ಗೆ ಟೋಟಲ್ ಎಷ್ಟು ಹಲ್ಲು ಇರ್ತಾವು?
ನಮಗಿನ್ನು ಹದಿನೆಂಟು ವರ್ಷ ಆಗಿ ಹದಿನೆಂಟು ವರ್ಷ ಆದ್ಮತ್ತ ಇವೆರಡು ಹಲ್ಲುಗಳು ಬರ್ತಾವ. ಈಗ ನಮಗ ಮೂವತ್ತೆರಡು ಇರೋದಿಲ್ಲ. ಬಾಚಿ ಎಲ್ಲ ಕೆಳಗ್ ನಾ ಮೇಲ್ ನಾಲ್ಕ ಕೆಳಗ್ ನಾಲ್ಕ ಎಂಟಲ್ಲಿ ಇರ್ತಾವು. ಕೋರಿ ಎಲ್ಲ ಕೆಳಗೆ ಎರಡ ಮ್ಯಾಲ ಎರಡ ನಾಲ್ಕು ಇರ್ತಾವು. ಕಿರುದವಡೆ ಕೆಳಗೆ ನಾಲ್ಕ ಮ್ಯಾಲ ನಾಲ್ಕ ಎಂಟು ಇರ್ತಾವು. ದವಡೆ ಆರು ಕೆಳಗೆ ಆರ ಮ್ಯಾಲ ಆರ ಇರ್ತಾವ. ಟೋಟಲ್ ಮೂವತ್ತೆರಡು ಮೂವತ್ತೆರಡು. ನಾವೀಗ ಹಲ್ಲು ಬಗ್ಗೆ ತಿಳ್ಕೊಂಡು ಬಾಯಿ. ಈಗ ನಾವು ನ್ಯಾಲಿಗೆ ಬಗ್ಗೆ ತಿಳ್ಕೊಂಡು ನ್ಯಾಲಿಗೆ ನ್ಯಾಲಿಗೆ ಅಂದ್ರೆ ಈಗ ನ್ಯಾಲಿಗೆ ನಮ್ಗೆ ಮಾತನಾಡಕ್ ಬೇಕು, ರುಚಿ ಸವಿಯಾಕ ಬೇಕು. ನ್ಯಾಲಿಗೆ ನಮ್ಗೆ ಎದಕ್ಕೆ ಎದಕ್ಕೆ ಬೇಕು?
ಲಾಲಾರಸವನ್ನು ಮಿಶ್ರಣ ಮಾಡಲು ಬೇಕು.
ಹಾಂ, ಲಾಲಾರಸ ಮಿಶ್ರಣ ಮಾಡಕ್ ಬೇಕು, ಆಹಾರ ರುಚಿ ನೋಡಕ್ ಬೇಕು, ಮತ್ತು ಮಾತನಾಡಕ್ಕೆ ಬೇಕು. ಮಾತನಾಡಕ್ ಆಹಾರ ಸೇವನೆ. ನಾವೀಗ ಊಟ ಮಾಡೋದು ಆಹಾರ ಹೆಂಗೆ ಸೇವಿಸ್ತೇವೆ ಅದಕ್ಕೆ ಆಹಾರ ಸೇವನೆ ಅಂತ. ಈಗ ನಮಗೆ ಆರಿಂದ ಎಂಟು ವರ್ಷ ಇರ್ತೈತೆ. ನಾವು ಈಗ ಹುಟ್ಟಿದ ತಕ್ಷಣ ಹಲ್ಲು ಬರೋದಿಲ್ಲ. ಒಂದು ಆರ ಎಂಟು ವರ್ಷ ಒಂದು ವರ್ಷ ಆದ ಬರ್ತಾವ.
ಒಂದು ವರ್ಷ.
ಅದು ಒಂದನಂತೆ ಎರಡನಂತೆ ಇದ್ದಾಗ ಹಲ್ಲು ಬರ್ತಾವ. ಹಲ್ಲು ಬಂದು ಅವ ಅವಕ್ಕೆ ನಾವು ಹಾಲು ಹಲ್ಲು ಅಂತ ಕರಿತಾವೆ. ಆರಿಂದ ಎಂಟು ವರ್ಷ ತನಕ ಅವಕ್ಕೆ ಹಾಲು ಹಲ್ಲು ಅಂದ್ರೆ ಅವ ಶಾಶ್ವತವಾಗಿ ಇರೋದಿಲ್ಲ. ಹಾಲು ಹಲ್ಲು ಅವು ಮತ್ತೆ ಬಿದ್ದು ಬಂದ್ಮ್ಯಾತ ಮತ್ತೆ ಶಾಶ್ವತ ಹಲ್ಲು ಆಗ್ತಾವ. ಅವ ಎಂಟು ವರ್ಷಕ್ಕೆ ಮೇಲ್ಪಟ್ಟ ಮ್ಯಾಲ ಬರ್ತಾವೆ. ಎಂಟು ವರ್ಷ ಅಥವಾ ಎಂಟು ವರ್ಷದ ಮೇಲ್ಪಟ್ಟ ಮ್ಯಾಲ ಹಲ್ಲು ಶಾಶ್ವತ ಹಲ್ಲು. ಶಾಶ್ವತ ಹಲ್ಲು ಅಂದ್ರೆ ನಾವೀಗ ಈಗ ಎಂಟು ಆರಿಂದ ಎಂಟು ವರ್ಷ ಹಾಲು ಹಲ್ಲು ಬಂದಿರ್ತಾವ. ಅವು ಮುರಿದು ಹೋಗಿ ಶಾಶ್ವತ ಹಲ್ಲು ಬರ್ತಾವ. ಅವು ನಾವು ಸ್ವಚ್ಛವಾಗಿ ಇಟ್ಕೋಬೇಕು ಮತ್ತು ದಿನಾಲು ಎರಡು ಸಾರಿ ಬ್ರಷ್ ಮಾಡಬೇಕು. ಮತ್ತು ಊಟ ಮಾಡಿದ್ಮೇಲೆ ಮುಗುಳಿಸಿ ಉಗುಳ್ಬೇಕು ಹಂಗೆ. ಮತ್ತು ಏನ ಹಿಂಗೆ ಏನರ ಯೂಸ್ ಮಾಡಿ ಹಿಂಗೆ ಏನಾರ ತೊಳೆದ ವಸ್ತುಗಳನ್ನ ತಿನ್ನಬಾರ್ದು ಹಂಗೆ.